ಹಲೋ ವಿವರ್ಸ್, ಇವತ್ತಿನ ರೆಸಿಪಿ Gorikayi sandige ಹೇಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಈ ಸಂಡಿಗೆ ಮಾಡೋದಕ್ಕೆ ಗೋರಿಕಾಯಿಲಿರುವಂಥ ತೊಟ್ಟೆನ ತೆಗಿಬಾರ್ದು, ಇಡಿಯಾಗಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಳ್ಬೇಕು ಒಂದ್ಸರಿ. ಮೊದಲಿಗೆ ಗ್ಯಾಸ್ ಮೇಲೆ ನೀರು ಇಟ್ಕೊಂಡಿದ್ದೀನಿ, ನೀರು ಕುದಿಯ ಬರ್ತಾ ಇದೆ. ತೊಳೆದಿಟ್ಕೊಂಡಿರೋಂಥ ಗೋರಿಕಾಯಿ ಹಾಕ್ತಾ ಇದ್ದೀನಿ. ನೀರು ಕುದಿ ಬರ್ತಾ ಇದೆ. ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ನಾಲ್ಕರಿಂದ ಐದು ನಿಮಿಷದ ಕಾಲ ಕುದಿಸ್ಕೊಳ್ಬೇಕು. ಮೀಡಿಯಮಲ್ಲಿ ಇಟ್ಕೊಂಡು ಕಲರ್ ಚೇಂಜ್ ಆಗಬೇಕು ಗೋರಿಕಾಯ್ದು, ಹಾಗೆ ಕುದಿಸ್ಕೊಳ್ಬೇಕು. ಒಂದು ನಾಲ್ಕರಿಂದ ಐದು ನಿಮಿಷದ ಕಾಲ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಈಗ ನೀರು ಸೋಸ್ಕೊಳ್ಬೇಕು. ನೀರೆಲ್ಲ ಸೋರಿದೆ. ಈಗ ಒಂದು ತಟ್ಟೆ ಮೇಲೆ ಹಾಕ್ತಾ ಇದ್ದೀನಿ. ಇದನ್ನು ಬಿಸಿಲಲ್ಲಿ ಇಟ್ಟು ಒಂದೆರಡು ದಿನದ ಕಾಲ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಈ ಬೇಸಿಗೆ ಬಿಸಿಲಲ್ಲಿ ತುಂಬ ಬೇಗನೆ ಒಣಗುತ್ತೆ. ನೋಡಿ, ಸಂಜೆ ಅಷ್ಟರಲ್ಲಿ ಒಣಗಿದೆ, ಗರಿಗರಿಯಾಗಿದೆ. ಈರಡ ಬಿಸಿಲಿಗೆ ಒಂದೇ ದಿನದಲ್ಲಿ ಒಣಗುತ್ತೆ. ನಾವು ಮಾಮೂಲಿ ಚಳಿಗಾಲ ಮಳೆಗಾಲದಲ್ಲಿ ಬಿಸಿಲಿಲ್ದಿರೋ ಟೈಮಲ್ಲಿ ಮಾಡಿಕೊಂಡ್ರು ಕೂಡ ಒಂದೆರಡರಿಂದ ಮೂರು ದಿನಗಳ ಕಾಲ ಒಣಗಿಸ್ಕೊಂಡ್ರೆ ಈ ಥರ ಒಣಗುತ್ತೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ, ಡೀಪ್ ಫ್ರೈ ಮಾಡ್ಕೊಳ್ಬೋದು. Gorikayi sandige ರೆಡಿಯಾಗಿದೆ. ನಾವು ಒಣಗಕ್ಕೆ ಹಾಕುವಾಗಿದ್ದಂಥ ಹಸಿರು ಗೋರಿಕಾಯಿ ಎಷ್ಟು ಆಗುತ್ತೆ, ಒಣಗಿ ಸುಂಟ್ಕೊಂಡಿದ್ರು ಕೂಡ ಗೋರಿಕಾಯಿ ಎಣ್ಣೆಗೆ ಹಾಕಿದ್ಮೇಲೆ ಅರಳ್ಕೊಳ್ಳುತ್ತೆ.
ಗೋರಿಕಾಯಿ ಸಂಡಿಗೆಗಳೆಲ್ಲ ರೆಡಿಯಾಗಿದೆ. ಅನ್ನ ರಸಂ ಜೊತೆ, ಮೊಸರನ್ನ ಜೊತೆ ಈ ಸಂಡಿಗೆ ಒಳ್ಳೆ ಕಾಂಬಿನೇಷನು, ತುಂಬ ರುಚಿಯಾಗಿರುತ್ತೆ. ಗೋರಿಕಾಯಿ ಎಲ್ಲ ಕಡೆ ಸಿಕ್ಕುವಾಗ ತಂದು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಕೂಡ ಯೂಸ್ ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.